Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಈ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ನ ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಈ ಒಂದು ವಿಡಿಯೋದಲ್ಲಿ ಯೂನಿಟ್ ನಂಬರ್ ನೈನ್ ನಿಮಗೆ ಪೇಪರ್ ಟೂನಲ್ಲಿ ಇರುವಂತಹ ಟೋಟಲಿ ಹದಿನೈದು ಪಾಠಗಳ ಪೈಕಿ ಹದಿನೈದು ಘಟಕಗಳ ಪೈಕಿ ಒಂಬತ್ತನೇ ಪಾಠ ಒಂಬತ್ತನೇ ಯೂನಿಟ್ ಏನಿದೆ backward class welfare department government of Karnataka, ಈ ಒಂದು ಟಾಪಿಕ್ನ ಮೇಲೆ ಇದು ಎರಡನೇ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಇಲಾಖೆ ಯಾವ ತರಹ ತನ್ನ ಆಡಳಿತಾತ್ಮಕ ಸ್ಟ್ರಕ್ಚರ್ ಅನ್ನು ಹೊಂದಿದೆ, ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಅಂತ ನಾವೇನು ಹೇಳ್ತೇವೆ ಅದು ಯಾವ ತರ ಹೊಂದಿದೆ ಅನ್ನೋದನ್ನ ನೋಡೋಣ. ಜೊತೆಗೆ ಈ ಇಲಾಖೆ ಕೈಗೊಳ್ಳುವಂತಹ ಅನೇಕ ಕಾರ್ಯಕ್ರಮಗಳು ಯಾವ್ಯಾವು, ಹಾಗೆ ಸುಮಾರು ವಿಭಾಗಗಳನ್ನು ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ವಿಭಾಗ, ಹಾಗೆ ಈ ಒಂದು ಕಲಬುರಗಿ ವಿಭಾಗ, ಬೆಳಗಾವಿ ವಿಭಾಗ, ಈ ತರ ಬೇರೆ ಬೇರೆ ವಿಭಾಗಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ವಿಭಾಗದಲ್ಲಿರುವಂತಹ ಆಫೀಸರ್ಸ್ಗಳು ಯಾವ್ಯಾವು, ಇವೆಲ್ಲವುದರ ಕಾನ್ಸೆಪ್ಟ್ ನಿಮಗೆ ಬಹಳ ನೀಟಾಗಿ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು K P S C group B related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ವಿಡಿಯೋ ಆರಂಭ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. ಯಾರೆಲ್ಲ ಈ ಹುದ್ದೆಗಳಿಗೆ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ನೋಟ್ಸ್ ಲಭ್ಯ ಇರುತ್ತೆ. ಈ ಒಂದು ಟೋಟಲ್ ಆಗಿ ಹದಿನೈದು ಪಾಠಗಳು ಏನಿದಾವೆ, ಹದಿನೈದು ಲೆಸನ್ಸ್ಗಳೇನಿದಾವೆ, ಇದರಲ್ಲಿ ಆಲ್ಮೋಸ್ಟ್ ಒಂದು ಐದು ಟಾಪಿಕ್ಗಳು ಕಂಪ್ಲೀಟ್ ಆಗಿದ್ದಾವೆ ಆಲ್ರೆಡಿ, ಆಯ್ತಾ. ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, ರಿಸರ್ವೇಷನ್ ಇನ್ ಇಂಡಿಯಾ, ಹಾಗೆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಹಾಗೆ ಅರಿವು ಗಂಗಾ ಕಲ್ಯಾಣ ಯೋಜನೆ ನೋಟ್ಸ್, ಹಾಗೆ ಈಗ ನಿಮಗೆ ಪಾಠ ಮಾಡ್ತಾ ಇರುವಂತಹ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕರ್ನಾಟಕ ಸರ್ಕಾರದ ನೋಟ್ಸ್. ಈ ಎಲ್ಲ ಟಾಪಿಕ್ಸ್ಗಳು, ಐದು ಟಾಪಿಕ್ಸ್ಗಳು ನಿಮಗೆ ಬೇಕಾಗಿದ್ರೆ ಕೇವಲ ಓಕೆ ಪ್ರತಿಯೊಂದು ಟಾಪಿಕ್ಕಿಗೆ ಐವತ್ತೊಂಬತ್ತು ರೂಪಾಯಿ ಇರುತ್ತೆ. ಸೊ ನಿಮಗೆ ಐದು ಟಾಪಿಕ್ ಎಟ್ ಎ ಟೈಮ್ ಬೇಕು ಅನ್ನೋದಾದ್ರೆ, ಆಯ್ತಾ, ಒಂದೇ ಸಲ ನೀವು ತೆಗೆದುಕೊಳ್ಳೋದಾದ್ರೆ ಕೇವಲ ಟೂ ಥರ್ಟಿ ರುಪೀಸ್ಗೆ ಸಿಗುತ್ತೆ. ಓಕೆ, ಟೂ ಥರ್ಟಿ ರುಪೀಸ್ಗೆ ನಿಮಗೆ ಐದು ಟಾಪಿಕ್ಸ್ಗಳು ಸಿಗ್ತವೆ. ಸೊ ನೋಡ್ತಾ ಇರ್ಬೋದು ಈ ಐದು ಟಾಪಿಕ್ಸ್ಗಳು ಯಾವ್ಯಾವ ಅಂತ ಹೇಳಿ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ಏನು ಮಾಡಿ ವಾಟ್ಸಪ್ ಮಾಡೋದ್ರ ಮೂಲಕ ನೀವೇನು ಮಾಡ್ಬೋದು, ಪೇಮೆಂಟ್ ಮಾಡೋದ್ರ ಮೂಲಕ ನೀವು ಪಡಿಬೋದು ಆಸ್ಪಿರೆಂಟ್ಸ್. ಆ್ಯಂಡ್ ಇದೇ ನಂಬರಿಗೂ ನೀವು ಪೇಮೆಂಟ್ ಮಾಡಿ ಡೈರೆಕ್ಟ್ ಆಗಿ ಸ್ಕ್ರೀನ್ಶಾಟ್ ಹಾಕಿದ್ದೇ ಆಗಿದ್ದಲ್ಲಿ ಟೂ ಥರ್ಟಿ ರುಪೀಸ್ದು, ಸೊ ನಿಮಗೆ ಈ ಎಲ್ಲ ನೋಟ್ಸ್ಗಳನ್ನು ಏನು ಮಾಡಲಾಗುತ್ತೆ, ಪಿ ಡಿ ಎಫ್ಗಳ ಮೂಲಕ ಕಳಿಸಲಾಗುತ್ತೆ. ಹಾಗೆ ತುಂಬ ರಿಸರ್ಚ್ ಮಾಡಿ ಕೊಡಲಾಗಿದೆ, ತುಂಬ ಅಧ್ಯಯನ ಮಾಡಿ ನೀಡಲಾಗಿದೆ. ಸೊ ಖಂಡಿತವಾಗಿಯೂ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದನೇ ರೆಡಿ ಮಾಡಲಾಗಿದೆ.
ಓಕೆ ಫ್ರೆಂಡ್ಸ್, ಈಗ ನೋಡೋಣ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ನಿನ್ನೆ ಕ್ಲಾಸಲ್ಲಿ ಹೇಳ್ತಾ ಇದ್ವಿ, I think class number ಹದಿನಾರರಲ್ಲಿ, ಇದು ಕ್ಲಾಸ್ ನಂಬರ್ ಹದಿನೇಳು ಇದು. ಸೊ ಈ ಹಿಂದಿನ ಎಲ್ಲ ವಿಡಿಯೋಸ್ಗಳು ನೋಡಬೇಕು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಪ್ರತಿಯೊಂದು ಟಾಪಿಕ್ ವೈಸ್ ಲಿಂಕ್ ಅನ್ನು ಹಾಕಿರ್ತೇವೆ. ಎಕ್ಸಾಂಪಲ್ ರಿಸರ್ವೇಷನ್ ಇನ್ ಇಂಡಿಯಾ, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಅಂತ ಹೇಳಿ ಲಿಂಕ್ ಹಾಕಿರ್ತೇವೆ. ಅದರಲ್ಲಿ ಐದು ವಿಡಿಯೋಗಳು ನಿಮಗೋಸ್ಕರ ಮಾಡಿದ್ದೇವೆ. ಸೊ ಆಯ್ತಾ, ನೀವು ನೋಡಿಕೊಂಡು ಅರ್ಥ ಮಾಡ್ಕೋಬಹುದು. ಹಾಗೆ National Commission for Backward Classes, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಸೊ ಅದನ್ನು ಸಹ ಸಂಪೂರ್ಣವಾಗಿ ನೋಟ್ಸ್ ಅನ್ನ ಮಾಡಿ ವಿಡಿಯೋಗಳನ್ನ ಮಾಡಿ ಹಾಕಿದ್ದೇವೆ. ಸೊ ಆ ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಸಿಗುತ್ತೆ. ಹಾಗೆ ಅರಿವು ಯೋಜನೆ, ಸೊ ಇದನ್ನು ಸಹ I think ಇದು ನಾಲ್ಕು ವಿಡಿಯೋಗಳು ಬಂದಿದ್ದಾವೆ. ಸೊ ಇದನ್ನು ಸಹ ಅಪ್ಲೋಡ್ ಆಗಿದೆ. ಸೊ ಆಯ್ತಾ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಗಂಗಾ ಕಲ್ಯಾಣ ಸ್ಕೀಮ್ ಏನಿದೆ ಅದನ್ನ ಶಾರ್ಟ್ಲಿ ನಾವು ಏನ್ ಮಾಡ್ತೇವೆ, ಆರಂಭ ಮಾಡ್ತೇವೆ. ಸೊ ಸದ್ಯಕ್ಕೆ ನೋಡೋಣ ಈ ಒಂದು Backward Classes Welfare Department Government of Karnataka ಇದು ಯಾವ ತರ ಕೆಲಸ ಮಾಡುತ್ತೆ ಅಂತ ಹೇಳಿ ನೋಡಿ. ಇದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ. ನಾಳೆ ನಿಮಗೆ ಎಕ್ಸಾಮ್ ಅಲ್ಲಿ ಏನು ಪ್ರಶ್ನೆಗಳನ್ನ ಕೇಳ್ತಾರೆ, ಸಿಂಹ ಪಾಲು ಎಲ್ಲಿಂದ ಇರುತ್ತೆ ಅಂದ್ರೆ ಈ ಒಂದು ಸಿನ್ಸ್ ಇದು ನೋಡಿ ಈ ಒಂದು ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಎಕ್ಸಾಮ್ ಆಗಿರೋದ್ರಿಂದ ಇಲ್ಲಿಂದನೇ ನಿಮಗೆ ಪ್ರಶ್ನೆಗಳು ಆಯ್ತಾ, ಒಂದು ಬೇರೆ ಯೂನಿಟ್ಗೆ ಕಂಪೇರ್ ಮಾಡೋದಾದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿ ನಿಮಗೆ ಪ್ರಶ್ನೆಗಳನ್ನ ಟಾರ್ಗೆಟ್ ಮಾಡಿ ಕೇಳ್ತಾರೆ. ಸೊ ಹಾಗಾಗಿ ಬಹಳ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ. ಹಾಗೆ ಸಾಧ್ಯ ಆದ್ರೆ ಇದರ ಒಂದು ನೋಟ್ಸ್ ಸಹ ನೀವು ತೆಗೆದುಕೊಳ್ಬಹುದು. ಕೇವಲ ಫಿಫ್ಟಿ ನೈನ್ ರುಪೀಸ್ ಇರುತ್ತೆ ಈ ಟಾಪಿಕ್ದು ನೋಟ್ಸ್. ಓಕೆ ಫ್ರೆಂಡ್ಸ್, ಹಾಗೆ ನಿಮಗೆ ನಿನ್ನೆ ಹೇಳ್ತಾ ಇದ್ವಿ ಎಸ್ಟರ್ಡೇ ಕ್ಲಾಸಲ್ಲಿ ಹಿಂದುಳಿದ ವರ್ಗಗಳ ಸಾಮಾಜಿಕ ನ್ಯಾಯ, that means social justice ಮತ್ತೆ ಈ ಎಜುಕೇಶನಲ್ ಅಪ್ಲಿಫ್ಟ್ಮೆಂಟ್ ಅಂತ ಹೇಳ್ತಾರೆ, ಪ್ರೋತ್ಸಾಹ ಮಾಡೋದಕ್ಕೆ, ಜೊತೆಗೆ ಈ ಫಿನಾನ್ಷಿಯಲ್ ಸಹಾಯ ಮಾಡೋದಕ್ಕೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸಮಾಜದ ಮುಖ್ಯವಾಹಿನಿಗೆ ತರೋದಕ್ಕೆ ಸ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನಿದೆ ಸೊ ಅದು ಯಾವತ್ತಿಗೂ ಆಯ್ತಾ ಸಹಾಯವನ್ನ ಮಾಡ್ತಾ ಇರುತ್ತೆ ಸಮಾಜದಲ್ಲಿ. ಸೊ ಹಾಗಾದ್ರೆ ಈ ಒಂದು ಇಲಾಖೆ ಏನಿದೆ ಇದನ್ನ ಯಾವ ತರ ಸ್ಟಾರ್ಟ್ ಮಾಡಿದ್ರು, ಇದು ಯಾವ ತರ ಒಂದು ಆಡಳಿತಾತ್ಮಕ ಸ್ಟ್ರಕ್ಚರ್ ಅನ್ನ ಹೊಂದಿದೆ, ಸರಿನಾ? ಫಾರ್ ಎಕ್ಸಾಂಪಲ್ ನೀವು ಒಂದು ಕಾಲೇಜಿಗೆ ಭೇಟಿ ಕೊಡ್ತೀರಾ, ಆಯ್ತಾ? ಭೇಟಿ ಕೊಟ್ಟಾಗ ಏನಾಗುತ್ತೆ, ಅಲ್ಲಿ ಭೇಟಿ ಕೊಟ್ಟಾಗ ಅಲ್ಲಿ ಪ್ರಿನ್ಸಿಪಲ್ ಇರ್ತಾರೆ, ಹಾಗೆ ಏನು ಉಪನ್ಯಾಸಕರು ಇರ್ತಾರೆ, ಆಯ್ತಾ? ಉಪನ್ಯಾಸಕರಿಗೆ ಮತ್ತೆ ಈ ಜೂನಿಯರ್ ಉಪನ್ಯಾಸಕರೆಲ್ಲ ಬರ್ತಾರೆ, ಹಾಗೆ ಪ್ರಿನ್ಸಿಪಲ್ಗಳ ಮೇಲೆ ಯೂನಿವರ್ಸಿಟಿ ಇರುತ್ತೆ, ಯೂನಿವರ್ಸಿಟಿಯಲ್ಲಿ ಮತ್ತೆ ರಿಜಿಸ್ಟ್ರಾರ್ಗಳು ಇರ್ತಾರೆ. ಸೊ ನೋಡಿ, ಈ ತರ ಹಂತ ಹಂತ ಹಂತವಾಗಿ ಇಡೀ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡುತ್ತೆ ತಾನೆ? ಹೌದು, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ. ಸೇಮ್ ಅದೇ ತರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಯಾವ ತರ ಕೆಲಸ ಮಾಡುತ್ತೆ ಅನ್ನೋದನ್ನ ಎಕ್ಸಾಮ್ ಅಲ್ಲಿ ಕೇಳುತ್ತಾರೆ. ಹಾಗಾದ್ರೆ ರಾಜ್ಯ ವಲಯ, ಜಿಲ್ಲಾ ವಲಯ ಈ ತರ ಏನ್ ಮಾಡ್ತಾರೆ ಅವರು ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಾ ಇರ್ತಾರೆ. ಯಾರು? ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ, Backward Class Welfare Department Government of Karnataka ಅಂತ ಹೇಳ್ತಾರೆ. ಹಾಗೆ ನಾಳೆ ನೀವು ತಾಲೂಕಾ ವೆಲ್ಫೇರ್ ಆಫೀಸರ್ ಆಯ್ತು ಅಂತಂದ್ರೆ ನಿಮ್ಮನ್ನ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಅಂತ ಹೇಳಿ ಕರೀತಾರೆ. ಸೊ ನೀವು ಸಹ You are also the most important part of this department. ಆಯ್ತಾ? ನೀವು ಸಹ ಈ ಒಂದು ಇಲಾಖೆಯ ಅತ್ಯುನ್ನತ ಭಾಗ ಆಗಿರ್ತೀರಾ, ಸರಿನಾ? ನೀವೇನ್ ಮಾಡ್ತೀರಾ? ಸಾಮಾಜಿಕ ನ್ಯಾಯವನ್ನು ಕೊಡ್ತೀರಾ, ಶೈಕ್ಷಣಿಕ ಪ್ರೋತ್ಸಾಹವನ್ನು ಕೊಡ್ತೀರಾ, ಜೊತೆಗೆ ಫಿನಾನ್ಷಿಯಲ್ ನೆರವು, ಆರ್ಥಿಕವಾಗಿರುವಂತ ನೆರವನ್ನ. ಇವೆಲ್ಲ ಮಾಡೋದರ ಮುಖ್ಯ ಉದ್ದೇಶ ಏನು? ಅಂತಹ ಜನರನ್ನ, ಅಂದ್ರೆ ಹಿಂದುಳಿದ ವರ್ಗಗಳ ಜನರನ್ನ ಸಮಾಜದ ಮುಖ್ಯವಾಹಿನಿಗೆ ತರೋದಕ್ಕೆ. I hope ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಹಾಗೆ ಈ ಪಾಠ ನೀವು ಓದೋದ್ರಿಂದ ಆಡಳಿತಾತ್ಮಕ ಸ್ವರೂಪ, that means administrative structure ಗೊತ್ತಾಗುತ್ತೆ. ಹಾಗೆ ಈ ಕ ಈ ಇಲಾಖೆ ಏನಿದೆ, ಏನೇನು ಕಾರ್ಯಕ್ರಮವನ್ನು ಜಾರಿಗೊಳಿಸ್ತಾ ಇದೆ, ಹಾಗೇನೆ ಈ ಒಂದು ಇಲಾಖೆಯ ನಿಯಮಗಳು ಏನೇನು, ಆಯ್ತಾ? ನಿಮಗೋಸ್ಕರ ಒಂದು ಸಪರೇಟ್ ಕಾಪಿಯನ್ನ, ಬಹಳ ಇಂಪಾರ್ಟೆಂಟ್ ಕಾಪಿಯನ್ನ ಅಟ್ಯಾಚ್ಮೆಂಟ್ ಮಾಡಿದ್ದೇವೆ ಈ ನೋಟ್ಸ್ನ ಜೊತೆಗೆ. ನೂರ ನಾಲ್ಕು ಪೇಜ್ ಇದೆ ನೋಡಿ ಈ ನೋಟ್ಸ್, ಆಯ್ತಾ? ಇದನ್ನ ಮೂರು ಭಾಗಗಳಲ್ಲಿ ನಾವು ಡಿವೈಡ್ ಮಾಡಿ ಕಳಿಸಿ ಕಳಿಸ್ತಾ ಇದ್ದೇವೆ. ಸೊ ಆಸಕ್ತ ಅಭ್ಯರ್ಥಿಗಳು ತೆಗೆದುಕೊಳ್ಳಿ. ಎಲ್ಲ ಏನು ಮಾಹಿತಿ ಏನಿರುತ್ತೆ ಈ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಗಳಲ್ಲಿ ನಂಬರ್ನ ಹಾಕಿರ್ತೇವೆ. ಓಕೆ ಆಸ್ಪಿರೆಂಟ್ಸ್, ನೋಡಿ ಇಲ್ಲಿ ಹೇಳಿದೆವು ನಾವು ಪರೀಕ್ಷಾ ದೃಷ್ಟಿಯಿಂದ ನಾವು ಕೊಟ್ಟಿದ್ದೇವೆ. ತುಂಬಾನೇ ರಿಸರ್ಚ್ ಮಾಡಿ ಅಧ್ಯಯನ ಮಾಡಿ ನಿಮಗೆ ಇತ್ತೀಚಿನ ಮಾಹಿತಿಯನ್ನು ಒಳಗೊಂಡಂತೆ ಈ ಇಲಾಖೆಗೆ ಸಂಬಂಧಪಟ್ಟಂಗೆ ಟೋಟಲ್ ಆಗಿ ಎ ಟು ಝೆಡ್ ನ ನಾವು ಇದರಲ್ಲಿ ಕವರ್ ಮಾಡಿದ್ದೇವೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಹಿನ್ನೆಲೆಯನ್ನ ನೀವು ನಿನ್ನೆ ಅರ್ಥ ಮಾಡ್ಕೊಂಡ್ರಿ. ಶ್ರೀ ಎಲ್ ಜಿ ಹಾವನೂರ್ ಏನಿದ್ರು law minister under the D Devaraj Urs ಮುಖ್ಯಮಂತ್ರಿಗಳು ಏನಿದ್ರು, ಆಯ್ತಾ, ಅವರ ಒಂದು ಆಡಳಿತಾತ್ಮಕ ಅವಧಿಯಲ್ಲಿ ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಏನು ನಮ್ಮ ರಾಜ್ಯದ ಮೊಟ್ಟ ಮೊದಲ ಹಿಂದುಳಿದ ವರ್ಗಗಳ ಒಂದು ಆಯೋಗ ರಚನೆ ಆಗುತ್ತೆ ಶ್ರೀ ಎಲ್ ಜಿ ಹಾವನೂರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ. ನೋಡಿ, ಎಲ್ ಜಿ ಹಾವನೂರ್ ಇವರ ಬಗ್ಗೆ ಒಂದು ಸಪರೇಟ್ ಟಾಪಿಕ್ ನಮ್ಮ ಹತ್ರ ರೆಡಿ ಆಗ್ತಾ ಇದೆ. ಆದಷ್ಟು ಬೇಗ ಏನ್ ಮಾಡ್ತೇವೆ, ಇದ್ರ ಬಗ್ಗೆ ನಿಮಗೆ ಕ್ಲಾಸ್ನ ಮಾಡ್ತೇವೆ, ಹಾಗೆ ನೋಟ್ಸ್ ಅನ್ನ ಪ್ರೊವೈಡ್ ಮಾಡ್ತೇವೆ. ಓಕೆ ಆಸ್ಪಿರೆಂಟ್ಸ್, ಹಾಗಾಗಿ ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆ ಯಾರ್ಯಾರು ಈ ಹುದ್ದೆಗೆ ಸ್ಟಡಿ ಮಾಡ್ತಾ ಇದ್ದಾರೆ ಈ ವಿಡಿಯೋವನ್ನು ಅವರಿಗೂ ಸಹ ಕಳಿಸಿ. ಓಕೆ ಆಸ್ಪಿರೆಂಟ್ಸ್, ಸೊ ಗೊತ್ತಾಯ್ತು ಎಲ್ ಜಿ ಹಾವನೂರ್ ಅವರು ಏನು ಶಿಫಾರಸನ್ನ ಮಾಡ್ತಾರೆ, ರೆಕಮೆಂಡ್ ಅನ್ನ ಮಾಡ್ತಾರೆ ದಟ್ ನೋಡಿ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಒಂದು ಸಪರೇಟ್ ಮಿನಿಸ್ಟ್ರಿ ಬೇಕಾಗುತ್ತೆ ನಮ್ಮ ರಾಜ್ಯಕ್ಕೆ, ಸಪರೇಟ್ ಡಿಪಾರ್ಟ್ಮೆಂಟ್ ಬೇಕಾಗುತ್ತೆ, ದಯಮಾಡಿ ಒಂದು ಇಲಾಖೆಯನ್ನ ಓಪನ್ ಮಾಡೋಣ ಅಂತ ಹೇಳಿ ಅವರು ಶಿಫಾರಸನ್ನು ಮಾಡ್ತಾರೆ. ಸೊ ಇವರ ಒಂದು ಶಿಫಾರಸಿನ ಅನ್ವಯ ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಒಂದು ಸಪರೇಟ್ ಡಿಪಾರ್ಟ್ಮೆಂಟ್ ನಮ್ಮ ಕರ್ನಾಟಕ ಸರ್ಕಾರ ರಚನೆ ಮಾಡುತ್ತೆ, that is ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಇಲಾಖೆ. ನೋಡಿ, ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ, ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಏನು ಹಿಂದುಳಿದ ವರ್ಗಗಳ ಇಲಾಖೆ ಇತ್ತು, ಅದರ ಹೆಸರೇನಾಗಿತ್ತು ಅಂತ ಕೇಳಬಹುದು. ಸೊ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ minority department and backward class department ಅಂತ ಹೇಳಿ ಕರೀತಾ ಇದ್ರು ಅದನ್ನ. So as the time passes, ವರ್ಷಗಳು ಕಳೆದ ಹಾಗೆ, that means nineteen ninety nine ಎರಡ್ ಸಾವಿರ ಬರ್ತಾ ಬರ್ತಾ ಈ ಒಂದು ಡಿಪಾರ್ಟ್ಮೆಂಟ್ ಸಪರೇಟ್ ಆಯಿತು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಹೇಳಿ ಸಪರೇಟ್ ಈಗ ಒಂದು ಡೆಡಿಕೇಟೆಡ್ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇದೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸರಿನಾ, ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನ್ ಮಾಡುತ್ತೆ, ಏನು ಒ ಬಿ ಸಿ ಅವರಿಗೆ ಇಪ್ಪತ್ತೆಂಟು ಪರ್ಸೆಂಟ್ ರಿಸರ್ವೇಶನ್ ಅನ್ನು ಕರ್ನಾಟಕದಲ್ಲಿ ಏನ್ ಕೊಡಲಾಗಿದೆ according to Indian constitution articles. So ಇದು ಏನ್ ಮಾಡುತ್ತೆ ನೋಡಿ, ಇಲಾಖೆ ಏನ್ ಮಾಡುತ್ತೆ, ತನಿಖಾ ತಂಡಗಳನ್ನ ರಚನೆ ಮಾಡಿಕೊಂಡಿದೆ. ಹಾಗೇನೆ ಕರ್ನಾಟಕ ಸರ್ಕಾರದ ಬೇರೆ ಬೇರೆ ಇಲಾಖೆಗಳ ಜೊತೆ ಕೋಆರ್ಡಿನೇಟ್ ಮಾಡುತ್ತೆ, ನಿಗಮಗಳು ಇದು ಹೊಂದಿದಾವೆ, ಸರಿನಾ? ಹಾಗೆ ಸಹಕಾರ ಸಂಸ್ಥೆಗಳನ್ನು ಸಹ ಹೊಂದಿದೆ. ಸೊ ಈ ತರ ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ ಇವರು, ಪ್ರತಿಯೊಂದು ಮೀಸಲಾತಿ ಇರ್ಬೋದು, ಆ ಏನು ಜನರಿಗೆ ಕರೆಕ್ಟ್ ಆಗಿ ಅದು ರೀಚ್ ಆಗ್ತಾ ಇದೆನಾ ಅಥವಾ ಉಲ್ಲಂಘನೆ ಏನಾದ್ರೂ ಆಗ್ತಾ ಇದೆನಾ, ಪ್ರತಿಯೊಂದನ್ನ ಆ ಈ ಒಂದು ಸ್ಟಡಿ ಮಾಡ್ತಾ ಇರುವಂತಹ ಒಂದು ಕೋಶ ಆಗಿರುತ್ತೆ, ಆಯ್ತಾ? ಮಾರ್ಗದರ್ಶನವನ್ನು ಕೊಡ್ತಾ ಇರುತ್ತೆ, ಜೊತೆಗೆ ಉದ್ಯೋಗ ಜಾರಿ ಕೋಶವನ್ನು ಸಹ ತನ್ನಲ್ಲಿ ಇದು ಹೊಂದಿರುತ್ತೆ. ಯಾವುದು? ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ಹಾಗೆ ಆಡಳಿತಾತ್ಮಕ ರಚನೆ ಯಾವ ತರ ಇರುತ್ತೆ, ಎಕ್ಸಾಮ್ ಅಲ್ಲಿ ಕೇಳ್ತಾರ ಸರ್ ಪ್ರಶ್ನೆಗಳನ್ನ ಇದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆಗಳು ಇದ್ರ ಮೇಲೆ ಟಾರ್ಗೆಟ್ ಮಾಡಿ ಕೇಳಲಾಗುತ್ತೆ, ಸರಿನಾ? ಓಕೆ, ಸೊ ಆಡಳಿತಾತ್ಮಕ ಸ್ಥಾಪನೆ ಇನ್ ಇಂಗ್ಲಿಷ್ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಅಂತ ಹೇಳಿ ಕರೀತಾರೆ. ಅಡ್ಮಿನಿಸ್ಟ್ರೇಟಿವ್ ಸೆಟಪ್ ಅಂತ ಹೇಳಿ ಇದನ್ನ ಕರೀತಾರೆ. ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ಪೀಠಿಕೆಯಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ, ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ, ಇವನ್ ತಾಲೂಕ್ ಲೆವೆಲ್ ಅಲ್ಲಿ ಇದು ಏನ್ ಮಾಡುತ್ತೆ, ತನ್ನ ಕಾರ್ಯಾಚರಣೆಯನ್ನ ಮಾಡ್ತಾ ಇರುತ್ತೆ. ಓಕೆ ಸರ್, ರಾಜ್ಯ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನ್ ಮಾಡುತ್ತೆ, ಒಂದು I A S ಕ್ಯಾಡರ್ನ, ಅರ್ಥ ಮಾಡ್ಕೊಳ್ಳಿ, I A S ಕ್ಯಾಡರ್ನ I A S ಲೆವೆಲ್ನ ಒಬ್ಬ ಆಯುಕ್ತರನ್ನು ಹೊಂದಿರುತ್ತೆ, ಇದು ಕಮಿಷನರ್ ಅನ್ನು ಹೊಂದಿರುತ್ತೆ. ಯಾವ ಡಿಪಾರ್ಟ್ಮೆಂಟ್? ಈ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಅದರ ಒಂದು commissioner I A S hand ಆಗಿರ್ತಾರೆ, I A S ಲೆವೆಲ್ನ ಈ ಒಂದು ಹೆಡ್ ಆಗಿರ್ತಾರೆ ನೋಡಿ ಆಸ್ಪಿರೆಂಟ್ಸ್. ಹಾಗೇನೆ ಇವರಿಗೆ ಒಂದು ಸಹಾಯ ಮಾಡಲು ಏನು ಆಯುಕ್ತರಿರ್ತಾರೆ, ಇವರಿಗೆ ಸಹಾಯ ಮಾಡೋದಕ್ಕೆ ನಾಲ್ವರು ಜಾಯಿಂಟ್ ಡೈರೆಕ್ಟರ್ಸ್ಗಳು ಇರ್ತಾರೆ, ಆಯ್ತಾ? ಎಷ್ಟು ಜನ? ಫೋರ್ ಜೆ ಡಿಗಳು ಇರ್ತಾರೆ, ಜಾಯಿಂಟ್ ಡೈರೆಕ್ಟರ್ಸ್, ಕನ್ನಡದಲ್ಲಿ ಜಂಟಿ ನಿರ್ದೇಶಕರು ಅಂತ ಕರೀತಾರೆ. ಹಾಗೆ ಐದು ಉಪನಿರ್ದೇಶಕರು ಇವರ ಅಂಡರಲ್ಲಿ ಬರ್ತಾರೆ. ಮತ್ತೆ ನಾಲ್ವರು ಏನು ಜಂಟಿ ಇದ್ದಾರೆ, ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಐದು ಉಪನಿರ್ದೇಶಕರು, ಜೊತೆಗೆ ಆರು ಸಹಾಯಕ ನಿರ್ದೇಶಕರು, ಅಸಿಸ್ಟೆಂಟ್ ಡೈರೆಕ್ಟರ್ಸ್. ಹಾಗೆ ಒಬ್ಬ ಈ ಒಬ್ಬರು ಒಂದು ಖಾತೆ ಅಧಿಕಾರಿ, that means account officer ಇರ್ತಾರೆ. ಜೊತೆಗೆ ನಾಲ್ವರು ಗೆಜೆಟೆಡ್ ಮ್ಯಾನೇಜರ್. ಈಗ ನೀವು ಆಗ್ತಾ ಇದ್ರಲ್ವಾ ಪೋಸ್ಟ್, ಆಯ್ತಾ? ಗೆಜೆಟೆಡ್ ಮ್ಯಾನೇಜರ್ ಪೋಸ್ಟ್ ಆಗ್ತೀರಾ ನೀವು ಸೆಲೆಕ್ಟ್ ಆದ್ರೆ, ಎಸ್. ಸೊ ನಿಮ್ಮ ಸೀನಿಯಾರಿಟಿ ನಾಳೆ ಬಂತು ಅಂತಂದ್ರೆ ಡೈರೆಕ್ಟ್ ಆಗಿ ನೀವು ಈ ಏನು ಹೆಡ್ ಆಫೀಸ್ ಇರುತ್ತೆ, ಹೆಡ್ ಕ್ವಾರ್ಟರ್ಸ್, ಅಲ್ಲೇ ನೀವು ಗೆಜೆಟೆಡ್ ಮ್ಯಾನೇಜರ್ ಆಗ್ತೀರ. ಸೊ ಈ ತರ ಏನಾಗುತ್ತೆ, ಈ ತರ ಪೋಷಕ ಸಿಬ್ಬಂದಿಯೊಂದಿಗೆ ಇದು ಏನ್ ಮಾಡ್ತಾ ಇರುತ್ತೆ, ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ. ನೋಡಿ, ಆಯುಕ್ತರು ಇರ್ತಾರೆ, ಆಯುಕ್ತರಿಗೆ ಸಹಾಯ ಮಾಡೋದಕ್ಕೆ ನಾಲ್ವರು ಜೆ ಡಿಗಳು ಇರ್ತಾರೆ, ಹಾಗೆ ಅದರ ಕೆಳಗಡೆ ಮತ್ತೆ ಐದು ಉಪನಿರ್ದೇಶಕರು ಬರ್ತಾರೆ. ಈ ತರ ಇದೇನ್ ಮಾಡ್ತಾ ಇರುತ್ತೆ, ತನ್ನ ಸ್ಟ್ರಕ್ಚರ್ ಅನ್ನು ಹೊಂದಿರುತ್ತೆ. ಬಹಳ ಇಂಪಾರ್ಟೆಂಟ್ ನೋಡಿ. ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಯಾವ ತರ ಇರುತ್ತೆ ಇದು ನೋಡಿ. ಡಿಸ್ಟಿಕ್ ಲೆವೆಲ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಈ ಒಂದು ಡೆಪ್ಯೂಟಿ ಕಮಿಷನರ್ ಅಂತ ಹೇಳಿ ಕರೀತಾರೆ, ಓಕೆ, ಉಪ ಆಯುಕ್ತರು. ಜೊತೆಗೆ ಜಿಲ್ಲಾ ಪಂಚಾಯತ್ ಅಂತ ನಾವೇನು ಹೇಳ್ತೇವೆ, ಜೆಡ್ ಪಿ ಆಫೀಸ್. ಸೊ ಅದರ C E O, chief executive officer, car ಮುಖ್ಯ ಕಾರ್ಯನಿರ್ವಾಹಕ ನಿರ್ವಹಣಾಧಿಕಾರಿಗಳು, once again I A S hand ಇವರೆಲ್ಲ, ಆಯ್ತಾ? I A S ಹ್ಯಾಂಡ್ಗಳು ಇವರೆಲ್ಲ. ಸೊ ಇವ್ರೇನ್ ಮಾಡಿರ್ತಾರೆ, ಈ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನು ಕಾರ್ಯಕ್ರಮಗಳನ್ನ ಜಿಲ್ಲಾ ಮಟ್ಟದಲ್ಲಿ ಜಾರಿಗೆಗೊಳಿಸೋದಕ್ಕೆ ಇವರು ಜವಾಬ್ದಾರರಾಗಿರ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಹಿಂದುಳಿದ ವರ್ಗಗಳ ಗುಂಪಿನ ಕಿರಿಯ ಶ್ರೇಣಿಯ ಅಧಿಕಾರಿ ಅವ್ರನ್ನ ಜಿಲ್ಲಾಧಿಕಾರಿ ಅಂತ ನಾವೇನು ಕರಿತೇವೆ, ಸೊ ಅವರು ಸಹ ಈ ಒಂದು ಜಿಲ್ಲಾ ಮಟ್ಟದಲ್ಲಿ ಇರ್ತಾರೆ. ಹಾಗೆ ಇವರಿಗೆ ಸಹಾಯ ಮಾಡೋದಕ್ಕೆ ಸಾಕಷ್ಟು ಜನ ಸಹಾಯ ಸಹಾಯಕ ಸಿಬ್ಬಂದಿಗಳು ಸಹ ಇರ್ತಾರೆ. ಸೊ ಇವರೆಲ್ಲರೂ ಸೇರಿ ಏನ್ ಮಾಡ್ತಾರೆ, ಈ ಒಂದು ಪ್ರೋಗ್ರಾಮ್ ಕರೆಕ್ಟಾಗಿ ಅನುಷ್ಠಾನಗೊಳ್ತಾ ಇದೆನಾ ಇಲ್ಲ ಅಂತ ಹೇಳಿ ಮೇಲ್ವಿಚಾರಣೆಯನ್ನು ಮಾಡ್ತಾ ಇರ್ತಾರೆ. ಹಾಗೆ ತಾಲೂಕ್ ಮಟ್ಟದಲ್ಲಿ ನಾಳೆ ನೀವು ಅಪಾಯಿಂಟ್ಮೆಂಟ್ ಆಯಿತು ಅಂತಂದ್ರೆ ನಿಮ್ಮನ್ನ taluka backward class welfare officers ಅಂತ ಹೇಳಿ ನೇಮಕ ಮಾಡ್ತಾರೆ. You are the prime responsibility of the all the ಏನು ಈ ವೆಲ್ಫೇರ್ ಪ್ರೋಗ್ರಾಮ್ಸ್ಗಳೇನಿದಾವೆ ಜನರಿಗೆ ಮುಟ್ಸೋದಕ್ಕೆ ನೀವು ಏನಾಗಿರ್ತೀರ ಅಲ್ಲಿ ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀರ. ಸೊ ಹಾಗಾಗಿ ಈ ಒಂದು ವಿಸ್ತರಣಾ ಅಧಿಕಾರಿಗಳು ಅಂತ ಹೇಳಿ ಕರೀತಾರೆ ಅದನ್ನ. ಸೊ ಗ್ರೂಪ್ ಸಿ ಲೆವೆಲ್ನ ಒಂದು ಹುದ್ದೆ ಆಗಿರುತ್ತೆ. ಈಗೇನ್ ನೀವು ಎಕ್ಸಾಮ್ ಬರೀತಾ ಇರ್ತೀರಾ ಅದು ಗ್ರೂಪ್ ಬಿ, ಆಯ್ತಾ. ಹಾಗೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ಕಾರ್ಯಕ್ರಮವನ್ನ ಅನುಷ್ಠಾನಗೊಳಿಸ್ತಾ ಇರ್ತಾರೆ. ತಾಲೂಕ್ ಟಿ ಪಿ ಆಫೀಸ್ಗಳೇನಿರ್ತವೆ, ತಾಲೂಕ್ ಪಂಚಾಯತಿ, ಅಲ್ಲಿಯೂ ಸಹ ಏನು ಒಂದು ಆಲ್ಮೋಸ್ಟ್ ಒಂದು ಕೆ ಎಸ್ ಲೆವೆಲ್ನ ಅಧಿಕಾರಿಗಳಿರ್ತಾರೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಎಕ್ಸಿಕ್ಯೂಟಿವ್ ಆಫೀಸರ್, ಇವರು ಜೊತೆಗೆ ವಿಸ್ತರಣಾಧಿಕಾರಿಗಳು, ಇವರೆರಡೂ ಸೇರ್ಕೊಂಡು ಏನ್ ಮಾಡ್ತಾರೆ, ಇಡೀ ಒಂದು ಯೋಜನೆಯನ್ನ ಜಾರಿಗೆ ತರ್ತಾ ಇರ್ತಾರೆ. ಸೊ ಈ ತರ ಏನ್ ಮಾಡ್ತಾ ಇರುತ್ತೆ ಇದು ರಾಜ್ಯ ಮಟ್ಟದಲ್ಲಿ, ಸ್ಟೇಟ್ ಲೆವೆಲ್ ಅಲ್ಲಿ, ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ, ಹಾಗೆ ತಾಲೂಕಾ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಒಂದು ಆರ್ಗನೈಸೇಷನಲ್ ಚಾರ್ಟ್ ಅನ್ನ ನಿಮ್ಗೋಸ್ಕರ ಕೊಟ್ಟಿದ್ದೇವೆ ನೋಟ್ಸ್ ಅಲ್ಲಿ, ಸರಿನಾ? ಸೊ ನೋಡ್ತಾ ಇರ್ಬೋದು, ಫಸ್ಟಿಗೆ ಬರೋದು ಯಾರು? ಸನ್ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು ಏನಿದ್ದಾರೆ ಅವರು, ಸರಿನಾ? ಅವರ ಹೆಸರನ್ನು ಇದೇ ಒಂದು ಪಿ ಡಿ ಎಫ್ ಅಲ್ಲಿ ಕೊಟ್ಟಿದ್ದೇವೆ. ಹಾಗೇನೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಪಿ ಸಿ ಸಿ ಎಫ್ ಅಂತ ಹೇಳಿ ಕರೀತಾರೆ ಇದನ್ನ. Okay, principal secretary to the government of Karnataka, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ಸೊ ಅವರು ಡೈರೆಕ್ಟ್ ಆಗಿ ಸಚಿವರ ಅಂಡರಲ್ಲಿ ಬರ್ತಾರೆ. ಹಾಗೆ ಪಿ ಸಿ ಸಿ ಎಫ್ ಆದ ತಕ್ಷಣನೇ ಕಮಿಷನರ್, ನಾವೇ ಹೇಳ್ತಾ ಇದ್ವಿ I S ಲೆವೆಲ್ನ ಒಬ್ಬ ಅಧಿಕಾರಿ ಅಂತ ಹೇಳಿ, ಸೊ ಅವರು ಬರ್ತಾರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ. ಸೊ ಇವರಿಗೆ ಸಹಾಯ ಮಾಡೋದಕ್ಕೆ, ಮೇಲಿನ ಎಲ್ಲ ವ್ಯಕ್ತಿಗಳಿಗೆ, ಮೇಲಿನ ಎಲ್ಲ ಅಧಿಕಾರಿಗಳಿಗೆ, ಸಚಿವರಿಗೆ ಸಹಾಯ ಮಾಡೋದಕ್ಕೆ ಇಡೀ ಒಂದು ಡಿಪಾರ್ಟ್ಮೆಂಟ್ ನೋಡಿ ಈ ತರ ಸೆಟಪ್ ಆಗಿರುತ್ತೆ. ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರಿಗೆ ಸಹಾಯ ಮಾಡೋದಕ್ಕೆ ನೋಡ್ತಾ ಇರ್ಬೋದು ಜಂಟಿ ನಿರ್ದೇಶಕರು, ಜಾಯಿಂಟ್ ಡೈರೆಕ್ಟರ್ ಅಡ್ಮಿನಿಸ್ಟ್ರೇಟಿವ್ ಅಂದ್ರೆ ಆಡಳಿತಾತ್ಮಕ ಜಾಯಿಂಟ್ ಡೈರೆಕ್ಟರ್ ಇರ್ತಾರೆ. ಹಾಗೇನೆ ಜಾಯಿಂಟ್ ಡೈರೆಕ್ಟರ್ ವಸತಿ ನಿಲಯ, ಏನು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಫೆಸಿಲಿಟಿಯನ್ನು ಮಾಡಿಕೊಡ್ಬೇಕು, ಸೊ ಅದನ್ನು ನೋಡ್ಕೊಳಕ್ಕಂತಾನೆ ಒಂದು ಸಪರೇಟ್ ಜೆ ಡಿ ಇರ್ತಾರೆ. ಹಾಗೆ ನೊಮೆಡಿಕ್ ಅಂಡ್ ಸೆಮಿ ನೊಮೆಡಿಕ್ ಅಂತ ಹೇಳಿ ಹೇಳ್ತಾರೆ, ಆಯ್ತಾ? ಅಲೆಮಾರಿ, ಅರೆ ಅಲೆಮಾರಿ ಅಂತ ಹೇಳಿ ಹೇಳ್ತಾರೆ. ಸೊ ಅವ್ರನ್ನೂ ಸಹ ನೋಡ್ಕೊಳ್ಳೋದಕ್ಕೆ ಒಬ್ಬ ಸಪರೇಟ್ ಜೆ ಡಿ ಆಫೀಸ್ಗಳು ಇರ್ತವೆ. ಹಾಗೆಯೇ ಈ ಒಂದು ಉದ್ಯೋಗ ಮತ್ತೆ ಮಾರ್ಗದರ್ಶನ ಕೊಡೋದಕ್ಕೆ ಯಾರಿಗೆ, ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ ವಿದ್ಯಾರ್ಥಿಗಳಿಗೆ ಹಾಗೆ ಜನಾಂಗಕ್ಕೆ ಇನ್ನೊಬ್ಬ ಜೆ ಡಿ ಆಫೀಸರ್ಸ್ ಆಫೀಸರ್ಗಳು ಇರ್ತಾರೆ. ಸೊ ನೋಡಿ, ನಾಲ್ಕು ಜಂಟಿ ನಿರ್ದೇಶಕರು ಇರ್ತಾರೆ. ಹಾಗೆ ಈ ಒಂದು ಆಯುಕ್ತರಿಗೆ ಸಹಾಯ ಮಾಡೋದಕ್ಕೆ ಒಬ್ಬ ಚೀಫ್ ಅಕೌಂಟೆಂಟ್ ಇರ್ತಾರೆ, ಮುಖ್ಯ ಲೆಕ್ಕಾಧಿಕಾರಿಗಳು ಇರ್ತಾರೆ. ಸೊ ಈ ತರ ನಮ್ಮ ರಾಜ್ಯದ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಡಳಿತ ವ್ಯವಸ್ಥೆ ಏನ್ ಮಾಡಿರುತ್ತೆ, ಹೆಡ್ ಕ್ವಾರ್ಟರ್ಸ್ ಅನ್ನು ಹೊಂದಿರುತ್ತೆ. ಹಾಗೇನೆ ನೋಡ್ತಾ ಇರ್ಬೋದು, ಪ್ರತಿಯೊಂದು ಜೆ ಡಿ ಆಫೀಸರ್ಸ್ಗಳಿಗೆ ಉಪನಿರ್ದೇಶಕರು ಇರ್ತಾರೆ ಸಹಾಯ ಮಾಡೋದಕ್ಕೆ. ಆಡಳಿತ ಸಮನ್ವಯ, ಸಮನ್ವಯ ಅಂದ್ರೆ ಇಂಗ್ಲಿಷಲ್ಲಿ ಕೋಆರ್ಡಿನೇಷನ್ ಅಂತ ಹೇಳ್ತಾರೆ. ಪ್ರತಿ ಗವರ್ನಮೆಂಟ್ ಆಫೀಸ್ಗಳಲ್ಲಿ ಕೋಆರ್ಡಿನೇಷನ್ ಆಫೀಸರ್ಸ್ಗಳು ಇರ್ತಾರೆ, ಆಫೀಸರ್ಗಳು. ಹಾಗೆ ಉಪನಿರ್ದೇಶಕರು ವಸತಿ ನಿಲಯ, ಹಾಗೆ ಅಲೆಮಾರಿ ಕೋಶಕ್ಕೆ, okay, nomadic and semi nomadic ಅಂತ ನಾವೇನು ಹೇಳಿದ್ವಿ ಅದು. ಹಾಗೇನೆ ಈ ಒಂದು ಮಾರ್ಗದರ್ಶನ ಮತ್ತೆ ಉದ್ಯೋಗಕ್ಕೂ ಸಹ ಒಬ್ಬ ಏನು ಡೆಪ್ಯೂಟಿ ಡೈರೆಕ್ಟರ್ಗಳು ಇರ್ತಾರೆ, ಹಾಗೆ ಲೆಕ್ಕಾಧಿಕಾರಿಗಳು ಇರ್ತಾರೆ. ಹಾಗೇನೆ ಇವರಿಗೆ ಮತ್ತೆ ಸಹಾಯ ಮಾಡೋದಕ್ಕೆ ಸಹಾಯಕ ನಿರ್ದೇಶಕರು ಆಡಳಿತ, ಹಾಗೇನೆ ಪತ್ರಾಂಕಿತ ವ್ಯವಸ್ಥಾಪಕರು, ನಿಮ್ಮ ಪೋಸ್ಟ್ ಏನಿದೆ ನೋಡಿ ಗೆಜೆಟೆಡ್ ಮ್ಯಾನೇಜರ್. ಸೊ ಈ ತರ ಏನಾಗ್ತಾರೆ, ಪ್ರತಿಯೊಂದು ಹಂತ ಹಂತವಾಗಿ ಹೋಗುತ್ತೆ, ಸರಿನಾ? ಹಾಗೆ ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವೇನಾಗ್ತಾರ ಮೇಲೆ ಯಾವ ಥರ ಅಲ್ಲಿ ಏನು ರೂಲ್ಸ್ ನಿಯಮಗಳು ಏನಿರ್ತವೆ ಅದೇ ಥರ ನಿಮಗೆ ಪ್ರಮೋಷನ್ ಸಹ ಸಿಗ್ತಾ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನೀವು ಅರ್ಥ ಮಾಡ್ಕೊಳ್ಳೇಬೇಕಾಗಿರೋದು ಏನು ಅಂತ ಹೇಳಿ ನೋಡೋದಾದ್ರೆ, ಇದು ಯಾವ ತರಹ ಒಂದು ರಾಜ್ಯ ಮಟ್ಟದಲ್ಲಿ ತನ್ನ ರಚನೆಯನ್ನು ಹೊಂದಿರುತ್ತೆ. ಸೊ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರೇನಿದ್ದಾರೆ, ಆಯ್ತಾ, ಶ್ರೀ ತಂಗಡಗಿ ಸಾಹೇಬ್ರು. ಸೊ ಸರಿನಾ, ಅವರ ಒಂದು ಸೊ ನೋಡ್ತಾ ಇರ್ಬೋದು ಶ್ರೀ ಶಿವರಾಜ್ ತಂಗಡಗಿ, ಸರಿನಾ. ಸೊ he is the ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು, ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಆಗಿರ್ತಾರೆ. ಹಾಗೇನೆ ಇವರಿಗೆ ಹೆಲ್ಪ್ ಮಾಡೋದಕ್ಕೆ ಒಬ್ಬ ಪರ್ಸನಲ್ ಸೆಕ್ರೆಟರಿ ಇರ್ತಾರೆ. ಹಾಗೇನೆ ನಿಮಗೆ ಹೇಳ್ತಾ ಇದ್ವಿ ಈ ಒಂದು ಪಿ ಸಿ ಸಿ ಎಫ್ ಇರ್ತಾರೆ ಅಂತ ಹೇಳಿ. ಸೊ ಅವ್ರನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅಂತ ಹೇಳ್ತಾರೆ. ನಾಳೆ ಚೀಫ್ ಮಿನಿಸ್ಟರ್ ಅವರು ಏನಾದರೂ ಡಿಸಿಷನ್ ತೆಗೆದುಕೊಳ್ತಾ ಇದ್ದಾರೆ ಅಂತಂದ್ರೆ ರಿಗಾರ್ಡಿಂಗ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಗೆ ಮಾಹಿತಿ ಬೇಕು ಅಂತಂದ್ರೆ ಅಲ್ಲಿ ಫಸ್ಟ್ ಮಿನಿಸ್ಟರ್ ಇರ್ತಾರೆ. ಸೊ ಮಿನಿಸ್ಟರ್ಗೆ ಆಯ್ತಾ ಒಂದು ಈಕ್ವಲ್ ಆಗಿನೇ ಆಯ್ತಾ ಯಾರು ಕುತ್ಕೊಂಡಿರ್ತಾರೆ ಈ ಒಂದು ಪಿ ಸಿ ಸಿ ಎಫ್ ಅಂತ ನಾವೇನ್ ಹೇಳ್ತೇವೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು. ಸದ್ಯಕ್ಕೆ ಶ್ರೀಮತಿ ಸತ್ಯವತಿ ಮೇಡಮ್ ಅವರಿದ್ದಾರೆ, Indian Administrative Service officer. So ನೋಡ್ತಾ ಇರ್ಬೋದು, ಸರಿನಾ. So she is the P C C F of ಈ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್. ಹಾಗೇನೆ ಇವರಿಗೆ ಸಹಾಯ ಮಾಡೋದಕ್ಕೆ ಪಿ ಪಿ ಎಸ್ ಅಂತ ಹೇಳ್ತಾರೆ, ಪರ್ಸನಲ್ ಸೆಕ್ರೆಟರಿ. ನೋಡಿ, ಇದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ನಾವು ನೋಟ್ಸ್ ಅಲ್ಲಿ ಕವರ್ ಮಾಡಿದ್ದೇವೆ, ಆಯ್ತಾ. ಪ್ರತಿಯೊಬ್ಬ ವ್ಯಕ್ತಿಯ, ಪ್ರತಿಯೊಬ್ಬ ಅಧಿಕಾರಿಗಳ ಕೆಲಸಗಳು ಏನೇನು ಪ್ರತಿಯೊಂದನ್ನ ಇಂಚಿಂಚಾಗಿ ನೀಟಾಗಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಕವರ್ ಮಾಡಿದ್ದೇವೆ. ಸೊ ಹಾಗಾಗಿ we encourage all of you to get this notes, ಆಯ್ತಾ. Nine four eight three one double two three one ನೈನ್ಗೆ ವಾಟ್ಸಪ್ ಮಾಡಿ ಪಡಿಬೋದು ಆಸ್ಪಿರೆಂಟ್ಸ್. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಸರಿನಾ, ಇದನ್ನ ಓದ್ಕೊಳ್ಳಿ, ಬಹಳ ಡೀಟೇಲ್ ಆಗಿ ಕೊಟ್ಟಿದ್ದೇವೆ. ಹಾಗೆಯೇ ಒನ್ಸ್ ಅಗೇನ್ ಇದರ ಒಂದು ಆರ್ಗನೈಸೇಷನಲ್ ಚಾರ್ಟ್ ಅನ್ನ ನಿಮಗೆ ಹೇಳಿ ಇವತ್ತಿನ ಕ್ಲಾಸನ್ನು ಕಂಪ್ಲೀಟ್ ಮಾಡೋಣ. ಸೊ ನಿಮಗೆ ಹೇಳ್ತಾ ಇದ್ವಿ ಈ ಒಂದು ಸರ್ನಾ? ಈ ಕೇಂದ್ರ ಲೆವೆಲಲ್ಲಿ ಅಂದ್ರೆ ಈ ಒಂದು ರಾಜ್ಯ ಮಟ್ಟದಲ್ಲಿ ಈ ತರ ಫಸ್ಟ್ ಮಿನಿಸ್ಟರ್ ಬರ್ತಾರೆ, ಹಾಗೆ ಪಿ ಸಿ ಸಿ ಎಫ್ ಇರ್ತಾರೆ, ಹಾಗೆ ಕಮಿಷನರ್ ಅವರು ಇರ್ತಾರೆ. ಹಾಗೆ ಕಮಿಷನರ್ಗೆ ಸಹಾಯ ಮಾಡೋದಕ್ಕೆ ನಾಲ್ಕು ಜಂಟಿ ಆಯುಕ್ತರು, ಒಬ್ಬ ಚೀಫ್ ಅಕೌಂಟೆಂಟ್, ಹಾಗೆ ಪ್ರತಿಯೊಬ್ಬ ಜಾಯಿಂಟ್ ಅಕೌಂಟಿಗೆ ಡೆಪ್ಯೂಟಿ ಡೈರೆಕ್ಟರ್ಸ್ಗಳು ಇರ್ತಾರೆ. ಆ ಪ್ರತಿಯೊಂದು ಡೆಪ್ಯೂಟಿ ಡೈರೆಕ್ಟರ್ಸ್ಗಳಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ಅದಾದ್ಮೇಲೆ ನಿಮ್ಮ ಒಂದು ಪೋಸ್ಟ್ ಏನಿದೆ ಪತ್ರಾಂಕಿತ ವ್ಯವಸ್ಥಾಪಕರು, ಗೆಜೆಟೆಡ್ ಮ್ಯಾನೇಜರ್, ಆ ಒಂದು ಪೋಸ್ಟ್ ಇರುತ್ತೆ. ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ನೋಡ್ತಾ ಇರ್ಬೋದು ಜಿಲ್ಲಾಧಿಕಾರಿಗಳು ಇರ್ತಾರೆ ಸರ್ನಾ. ಜಿಲ್ಲಾ ಮಟ್ಟದಲ್ಲಿ ನೋಡಿ ಇವರೆಲ್ಲ ಆಲ್ಮೋಸ್ಟ್ ಗ್ರೂಪ್ ಆಯ್ತಾ. ಇಲ್ಲಿಂದ ಇಲ್ಲೇನು ನೀವು ನೋಡ್ತಾ ಇದ್ದೀರಾ ಗ್ರೂಪ್ ಎ ಗ್ರೂಪ್ ಬಿ ಅಧಿಕಾರಿಗಳೇ ಆಗಿರ್ತಾರೆ. ಹಾಗೇನೆ ಜಿಲ್ಲಾ ಮಟ್ಟದಲ್ಲಿ ಯಾವಾಗ ನೀವು ಡಿಸ್ಟಿಕ್ ಲೆವೆಲ್ ಅಲ್ಲಿ ನಿಮ್ಮ ನಿಮ್ಮ ಡಿಸ್ಟಿಕ್ ಲೆವೆಲ್ ಅಲ್ಲಿ ನೀವು ನೋಡ್ತೀರಾ ಏನು ಜಿಲ್ಲಾಧಿಕಾರಿಗಳು ಅಂತ ಹೇಳ್ತಾರೆ, ಓಕೆ, ಡಿ ಸಿ ಅಂತ ನಾವೇನು ಹೇಳ್ತೇವೆ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ, ಅವರು ಹೆಡ್ ಆಗಿರ್ತಾರೆ ಈ ಕಾರ್ಯಕ್ರಮವನ್ನು ಜಾರಿಗೊಳಿಸೋದಕ್ಕೆ. ಜೊತೆಗೆ ಇವರಿಗೆ ಒಂದು ಸಪೋರ್ಟಿಂಗ್ ಆಗಿ ಜಿಲ್ಲಾ ಪಂಚಾಯತ್ನ ಸಿಇಒ ಯಾರಿದ್ದಾರೆ ಅವರು ಸಹ I A S hand ಇರ್ತಾರೆ. ಸೊ ಅವರು ಸಹ ಜೊತೆಗೆ ಜಿಲ್ಲಾಧಿಕಾರಿಗಳು ಏನಿರ್ತಾರೆ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಜಿಲ್ಲೆಗೆ. ಸೊ ಇವರಿಬ್ರು ಸೇರ್ಬಿಟ್ಟು ಹಿಂದುಳಿದ ವರ್ಗಗಳ ಒಂದು ಎಲ್ಲ ಪ್ರೋಗ್ರಾಮ್ಗಳನ್ನ ಜೊತೆಗೆ ಸ್ಟೇಟಸ್ ಅನ್ನ ಚೆಕ್ ಮಾಡುವಂತಹ ಅಧಿಕಾರವನ್ನು ಹೊಂದಿರ್ತಾರೆ. ಹಾಗೆ ಹಿಂದುಳಿದ ವರ್ಗಗಳ ನೋಡಿ ಇವರ ಅಂಡರ್ನಲ್ಲಿ ಮತ್ತೆ ಯಾರು ಬರ್ತಾರೆ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಬರ್ತಾರೆ. ಯಾವುದು ಜಿಲ್ಲೆಯ ಲೆವೆಲಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು. ಜೊತೆಗೆ ಪತ್ರಾಂಕಿತ ವ್ಯವಸ್ಥಾಪಕರು, ನಿಮ್ಮ ಪೋಸ್ಟ್ ಏನಿದೆ ಅಲ್ಲಿನೂ ಪೋಸ್ಟ್ ಆಗ್ಬೋದು. ಹಾಗೆ ಲೆಕ್ಕಾಧೀಕ್ಷಕರು ಆಯ್ತಾ, ಮೇಲೆ ಯಾವ ತರ ಚೀಫ್ ಅಕೌಂಟೆಂಟ್ ಇದ್ರು ಸೇಮ್ ಅದೇ ತರ ಡಿಸ್ಟಿಕ್ ಲೆವೆಲ್ ಅಲ್ಲಿ ಲೆಕ್ಕಗಳನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಲೆಕ್ಕಪತ್ರಗಳನ್ನ ಲೆಕ್ಕಾಧೀಕ್ಷಕರು ಇರ್ತಾರೆ ಸರ್ನಾ. ಇಂಗ್ಲಿಷಲ್ಲಿ ಹೇಳೋದಾದ್ರೆ ಒನ್ಸ್ ಅಗೇನ್ ಅಕೌಂಟೆಂಟ್. ಹಾಗೆ ಕಚೇರಿಯ ಮೇಲ್ವಿಚಾರಕರು, ಹೆಡ್ ಆಫ್ ಆಫೀಸ್ ಅಂತ ಹೇಳಿ ಕರೀತಾರೆ, ಹೆಚ್ ಒ ಅಂತೇಳಿ ಕರೀತಾರೆ, ಹೆಡ್ ಆಫ್ ಆಫೀಸ್. ಹಾಗೆ ಹೆಡ್ ಆಫ್ ಆಫೀಸ್ಗೆ ಸಹಾಯ ಮಾಡೋದಕ್ಕೆ F D A F D ಸಿಗಳು ಇರ್ತಾರೆ, ಗ್ರೂಪ್ ಸಿ ಲೆವೆಲ್ ಅಧಿಕಾರಿಗಳು. ಹಾಗೆ ಈ ತರ ಏನ್ ಮಾಡುತ್ತೆ ಇದು ಸಂಪೂರ್ಣ ತನ್ನ ಕಾರ್ಯಾಚರಣೆಯನ್ನ ಮಾಡ್ತಾ ಇರುತ್ತೆ. ಕೊನೆಯದಾಗಿ ತಾಲೂಕ್ ಲೆವೆಲ್ ಅಲ್ಲಿ ಇದು ಯಾವ ತರ ಕೆಲಸ ಮಾಡುತ್ತೆ ಅಂತ ಹೇಳಿ ಹೇಳೋಣ. ನೋಡಿ, ತಾಲೂಕ್ ಲೆವೆಲ್ ಅಲ್ಲಿ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಇರ್ತಾರೆ. ನಿಮ್ಮ ಪೋಸ್ಟ್ ಏನಿದೆ ಇದೆ ನೋಡಿ, ಗ್ರೂಪ್ ಬಿ ಅಧಿಕಾರಿಗಳು. ಹಾಗೆ ತಾಲೂಕಾ ವಿಸ್ತರಣಾಧಿಕಾರಿಗಳು ಸಿ ಗ್ರೂಪ್ ಪೋಸ್ಟ್ ಇರುತ್ತೆ ಒಂದು, ಸೊ ಎಕ್ಸ್ಟೆನ್ಷನ್ ಆಫೀಸರ್ ಅಂತ ಹೇಳಿ ಕರೀತಾರೆ. So he is one of the backbone ಅಂತ ಹೇಳ್ಬೋದು. Because ಏನು ಸರ್ಕಾರ ಏನು ಗ್ರೌಂಡ್ ಲೆವೆಲ್ ಅಲ್ಲಿ ಪ್ರತಿಯೊಂದು ಜನರಿಗೆ ರೀಚ್ ಮಾಡಿಸುವಂತಹ ಕೆಲಸ ಏನ್ ಮಾಡ್ತಾ ಇರುತ್ತೆ, ಸೊ ಇವರು ನೋಡ್ಕೊಳ್ತಾ ಇರ್ತಾರೆ. ಇವರಿಗೆ ನೋಡ್ಕೊಳ್ಳೋದಕ್ಕೆ ನೀವು ಇರ್ತೀರ, ತಾಲೂಕಾ ಹಿಂದುಳಿದ ವರ್ಗಗಳ ಅಧಿಕಾರಿಗಳು ನೀವು ಇರ್ತೀರ, ಸರಿನಾ? ಹಾಗೆ ನಿಮಗೆ ಪ್ರಮೋಷನ್ ಆಗ್ತಾ ಆಗ್ತಾ ಸರಿನಾ ಪತ್ರಾಂಕಿತ ವ್ಯವಸ್ಥಾಪಕರು, ಹಾಗೆ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು, ಈ ತರ ನಿಮ್ಮ ಪ್ರಮೋಷನ್ ಆಗ್ತಾ ಆಗ್ತಾ ನೀವು ಏನಾಗ್ತೀರಾ, ಬಡ್ತಿಯನ್ನು ಹೊಂದ್ತಾ ಇರ್ತೀರ. ಹಾಗೇನೆ ನೋಡಿ, ನಾವು ಆಲ್ರೆಡಿ ಹೇಳ್ತಾ ಇದ್ವಿ, ತಾಲೂಕಾ ವಿಸ್ತರಣಾಧಿಕಾರಿಗಳು ಡೈರೆಕ್ಟ್ ರೆಸ್ಪಾನ್ಸಿಬಲ್ ಆಗಿರ್ತಾರೆ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಗ್ರೌಂಡ್ ಲೆವೆಲ್ ಅಲ್ಲಿ ಜಾರಿಗೊಳಿಸೋದಕ್ಕೆ. ನೋಡಿ, ನಿಮ್ಮ ಅಂಡರ್ನಲ್ಲಿ ಇವ್ರು ಇರ್ತಾರೆ.
ನಿಲಯ ಪಾಲಕರು ಅಂದ್ರೆ ಹಾಸ್ಟೆಲ್ ವಾರ್ಡನ್ಸ್ಗಳು, ಹಾಗೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ ಏನಿದೆ, that means post matric ಹಾಸ್ಟೆಲ್ಸ್ಗಳಿಗೆ ಅವರು ಜವಾಬ್ದಾರರಾಗಿರ್ತಾರೆ. ಅಲ್ಲಿ ಪ್ರತಿಯೊಂದು ಗವರ್ನಮೆಂಟ್ ಸ್ಕೀಮ್ ಕರೆಕ್ಟಾಗಿ ಅಪ್ಲೈ ಆಗ್ತಾ ಇದೆನೆಲ್ಲ ಪ್ರತಿಯೊಂದು ನೋಡ್ಕೊಳ್ತಾ ಇರ್ತಾರೆ. ಜೊತೆಗೆ ನಿಲಯ ಮೇಲ್ ಮೇಲ್ವಿಚಾರಕರು, that means supervisor ಅಥವಾ ಹಾಸ್ಟೆಲ್ ವಾರ್ಡನ್ ಅಂತ ನಾವೇನು ಹೇಳ್ತೇವೆ, ಮೆಟ್ರಿಕ್ ಪೂರ್ವ, that means after matric school ವಿದ್ಯಾರ್ಥಿಗಳಿಗೆ ಏನು ಹಾಸ್ಟೆಲ್ ಇದೆ, ಜೊತೆಗೆ ಸಿಬ್ಬಂದಿಗಳಿಗೆ ನೀವು ಜವಾಬ್ದಾರರಾಗಿರ್ತೀರ. ಜೊತೆಗೆ ಪ್ರತಿಯೊಂದು ವಸತಿ ಶಾಲೆಗಳು ಏನಿದಾವೆ ಅಲ್ಲಿರುವ ಹೆಡ್ ಮಾಸ್ಟರ್, ಆಶ್ರಮ ಶಾಲೆಗಳು ಫಾರ್ the nomadic ಮತ್ತೆ ನೊಮೆಡಿಕ್ ಆಯ್ತಾ ಸೆಮಿ ನೊಮೆಡಿಕ್ ಅಂತ ನಾವೇನ್ ಹೇಳ್ತೇವೆ ಅವರಿಗೆ ನೋಡ್ಕೊಳ್ಳೋದಕ್ಕೆ. ಜೊತೆಗೆ ಈ ಒಂದು ತರಬೇತಿ ಕೇಂದ್ರಗಳನ್ನು ನಡೆಸ್ತಾರೆ, ಅಂದ್ರೆ ಹೊಲಿಗೆ ತರಬೇತಿ, ಬೇರೆ ಬೇರೆ ತರಬೇತಿ ಕಾರ್ಯಕ್ರಮಗಳೇನಿರ್ತವೆ ಇದನ್ನೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಜೊತೆಗೆ ಇಂಪ್ಲಿಮೆಂಟೇಷನ್ ಮಾಡ್ತಾ ಇರ್ತಾರೆ ಯಾರು, ತಾಲೂಕಾ ಎಕ್ಸ್ಟೆನ್ಷನ್ ಆಫೀಸರ್. ಹಾಗೆ ಕಿರಿಯ ನಿಲಯ ಮೇಲ್ವಿಚಾರಕರು, ಜೂನಿಯರ್ ವಾರ್ಡನ್ ಅಂತ ನಾವೇನ್ ಹೇಳ್ತೇವೆ, ಚಿಕ್ಕ ಮಕ್ಕಳ ಹಾಸ್ಟೆಲ್ಗಳೇನಿರ್ತವೆ ಅಲ್ಲಿ ನೋಡ್ಕೊಳ್ತಾ ಇರ್ತಾರಲ್ವಾ, ಅವ್ರನ್ನ ತಾಲೂಕಾ ವಿಸ್ತರಣಾಧಿಕಾರಿಗಳು ಡೈರೆಕ್ಟ್ ಆಗಿ ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್ ಮಾಡ್ತಾ ಇರ್ತಾರೆ. ಹಾಗೆ ಇವರ ಅಂಡರ್ನಲ್ಲಿ ಬರುವಂತಹ ಇನ್ನ ಉಳಿದಂತಹ ಸ್ಟಾಫ್ಗಳು ಅಡಿಗೆಯವರು, ಅಡಿಗೆ ಸಹಾಯಕರು, ಜೊತೆಗೆ ನೈಟ್ ಗಾರ್ಡ್ಸ್ ಅಂತ ನಾವೇನ್ ಹೇಳ್ತೇವೆ, ನೈಟ್ ಕೆಲಸ ಮಾಡುವಂತಹ ಕಾವಲುಗಾರರು. ಸೊ ಇಷ್ಟೆಲ್ಲ ಈ ತರ ಟೋಟಲ್ ಆಗಿ ಇದು ಏನಾಗಿರುತ್ತೆ, ತನ್ನ ಆಡಳಿತಾತ್ಮಕ ಒಂದು ಸೆಟಪ್ ಅಂತ ಹೇಳ್ತಾರೆ, ಆಡಳಿತಾತ್ಮಕ ವ್ಯವಸ್ಥೆ ಸಿಸ್ಟಮ್ ಅಂತ ಹೇಳ್ತಾರೆ. ಈ ತರ ಅದು ಹೊಂದಿರುತ್ತೆ ನೋಡಿ ಆಸ್ಪಿರೆಂಟ್ಸ್. I hope ನಿಮಗೆ ಪ್ರತಿಯೊಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನಮ್ಮ ರಾಜ್ಯದಲ್ಲಿ ಯಾವ ತರ ನೀಟಾಗಿ ಹಂತ ಹಂತವಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಗೊತ್ತಾಯ್ತು ಅಂತ ಹೇಳಿ ಭಾವಿಸ್ತೇವೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗಿದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಯಾವ ತರ ಕಾರ್ಯಕ್ರಮವನ್ನ ಆಯ್ತಾ ಬೇರೆ ಬೇರೆ ಕಾರ್ಯಕ್ರಮಗಳೇನಿದಾವೆ, that means program, ಇದನ್ನ ಎಕ್ಸಾಮ್ ಅಲ್ಲಿ ಟಾರ್ಗೆಟ್ ಮಾಡಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಅದನ್ನು ಸಹ ನಿಮಗೋಸ್ಕರ ತಿಳಿಸ್ತೇವೆ. ಒನ್ಸ್ ಅಗೇನ್ ನೋಟ್ಸ್ ಬೇಕಾದಂಥ ಅಭ್ಯರ್ಥಿಗಳು ಈ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಇದೇ ನಂಬರ್ಗೆ ಪೇಮೆಂಟ್ ಮಾಡಿ ಡೈರೆಕ್ಟ್ ನೀವು ಆಯ್ತಾ ಅದರ ಸ್ಕ್ರೀನ್ ಶಾಟ್ ಹಾಕಿದ್ದೇ ಆಗಿದ್ದಲ್ಲಿ ನಿಮಗೆ ಪಿ ಡಿ ಎಫ್ ನೋಟ್ಸನ್ನು ಕೊಡಲಾಗುತ್ತೆ. ಸೊ ಒನ್ಸ್ ಅಗೇನ್ ಭಾರತದಲ್ಲಿ ಹಿಂದುಳಿದ ವರ್ಗಗಳ ಸಾರಿ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಅರಿವು ಯೋಜನೆ ಮತ್ತೆ ಗಂಗಾ ಕಲ್ಯಾಣ ಯೋಜನೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಈಗ ನಿಮಗೇನು ಪಾಠ ಮಾಡ್ತಾ ಇದ್ದೇವೆ ಇದು. ಸೊ ಈ ಎಲ್ಲ ನೋಟ್ಸ್ಗಳು ಬೇಕಿದ್ರೆ ಕೇವಲ ಟೂ ಥರ್ಟಿ ರುಪೀಸ್ಗೆ ಆಯ್ತಾ, ಟೂ ಥರ್ಟಿ ರುಪೀಸ್ಗೆ ನಿಮಗೆ ಸಿಗುತ್ತೆ. ಬಹಳ ರಿಸರ್ಚ್ ಮಾಡಿ ಡೆಡಿಕೇಶನ್ನಿಂದ ನಿಮಗೋಸ್ಕರ ನೋಟ್ಸನ್ನು ತೆಗೆದುಕೊಂಡು ಬಂದಿದ್ದೇವೆ. So nine four eight three one double two three one nine ನಂಬರ್ಗೆ ವಾಟ್ಸಪ್ ಮಾಡಿ ಪಡಿಬೋದು ಅಂತ ಹೇಳ್ತಾ thank you for listening. God bless you all.